ನಮಗೆ ಯಾರು
ನಾನು ಬಾಡಿ ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಹಾ,
ಯಾರು ಏನಂತ ಎಸ್ I T ಅವರಿಗೆ ಹೇಳ್ತೇನೆ ನಾವು.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ,
ಹಾ,
ಹೊಸ ಜಾಗ,
ಹೊಸ ಜಾಗ ಬೇರೆನೆ.
ಬೇರೆ ಜಾಗದಲ್ಲಿ.
ಹೌದೌದು,
ಗ್ರಾಮ
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಗ್ರಾಮ ನಮ್ದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ.
ನಮ್ದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ನೀವು ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ.
ಹೌದೌದು,
ಹ್ಮ್ ಹ್ಮ್ ಹ್ಮ್
ನಮ್ಮ ಹೆಸರು ತುಕಾರಾಮ್ ಗೌಡ ಅಂತ. ಯಾರು ನಮ್ಮ ದೂರ ಇದರಲ್ಲಿ ಸಂಬಂಧ, ದೂರ ಇದರಲ್ಲಿ.
ತುಕಾರಾಮ್ ಗೌಡ.
ಹೌದು.
ನಿಮ್ದು ಆಲ್ರೆಡಿ ಎನ್ಕ್ವೈರಿ ಕೂಡ ಆಗಿದೆ ಅಲ್ವಾ? ನಿಮ್ಮನ್ನ ಎಸ್ ಐ ಟಿ ಅವರು ಕರೆಸಿ ವಿಚಾರಣೆ ಕೂಡ ಮಾಡಿದಾರಲ್ವಾ ನಿಮ್ಮನ್ನ?
ಅಲ್ಲ ಅವತ್ತೊಮ್ಮೆ
ಇಲ್ಲ, ಮಾಡಿಲ್ಲ.
ಇಲ್ಲಿವರೆಗೂ ವಿಚಾರಣೆ ಮಾಡಿಲ್ವಾ?
ಅಲ್ಲ ಅವತ್ತೊಮ್ಮೆ ಆರು ಜನ ಬಂದರು.
ಇಲ್ಲ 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 ಮಾಡಿಲ್ಲ.
ಅಲ್ಲ ಅವತ್ತೊಮ್ಮೆ ಆರು
ಕಂಪ್ಲೇಂಟ್ ಮಾತ್ರ ಕೊಟ್ಟಿದ್ದು ನಾವು, ವಿಚಾರಣೆ ಮಾಡಿಲ್ಲ.
ಹಾ, ನಿಮ್ಮನ್ನು ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ.
ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಪಟ್ಟಣ್ ಅವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ ನಮಗೇನೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ, Okay okay okay.
ಅಲ್ಲ ಸರ್, ಈಗ ಮೊನ್ನೆ ಒಂದು ಇಬ್ಬರು ಜನ ಆರು ಜನ ಬಂದರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದು ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಇರೋದು ಇಲ್ಲಿ.
ಇಲ್ಲಿ ಬರೋದು ಫಸ್ಟ್ ಟೈಮ್?
ಹೌದು ಹೌದು ಹೌದು, ಫಸ್ಟ್ ಟೈಮ್.